ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಅಮ್ಮುಂಜೆಯಲ್ಲಿ ನೆಲೆ ನಿಂತ ಶ್ರೀ ವಿನಾಯಕ ಜನಾರ್ದನ ಸದಾಶಿವ ದೇವಸ್ಥಾನವನ್ನ ನೋಡಬಹುದು.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಅಮ್ಮುಂಜೆ ಗ್ರಾಮದ ಗ್ರಾಮ ದೇವರಾಗಿ ನೆಲೆ ನಿಂತಿದ್ದಾರೆ. 1000 ವರ್ಷಗಳ ಇತಿಹಾಸವಿರುವ ಈ ದೇವಸ್ಥಾನ ನಿಸರ್ಗದ ಮಡಿಲಿನಲ್ಲಿರುವ ಪುರಾತನ ದೇಗುಲಗಳಲ್ಲೊಂದು.
ಸುಜನ ಬಾಂಧವ ಕೃಷ್ಣ ಸುಂದರಾಕೃತಿ ಮದನ ಕೋಮಲ ಕೃಷ್ಣ ಮಾಧವ ಹರೇ ವಸುಮತೀಪತೆ ಕೃಷ್ಣ ವಾಸವಾನುಜ ವರಗುಣಾಕರ ಕೃಷ್ಣ ವೈಷ್ಣವಾಕೃತೆ ಸುರುಚಿರಾನನ ಕೃಷ್ಣ ಶೌರ್ಯವಾರಿದೆ.
ಶ್ರೀ ವಿನಾಯಕ ಜನಾರ್ದನ ಒಂದು ದೇವಾಲಯದಲ್ಲಿದ್ದಾರೆ. 100 ಮೀಟರ್ ಅಂತರದಲ್ಲಿ ಸದಾಶಿವ ದೇವರ ದೇವಸ್ಥಾನವನ್ನ ಕಾಣಬಹುದು.
ರಾಮ ಸೋದರ ಕೃಷ್ಣ ದೀನವತ್ಸಲ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಒಂದೇ ಆಡಳಿತಕ್ಕೆ ಒಳಪಟ್ಟ ದೇವಸ್ಥಾನ ಇದಾಗಿದೆ. ಶ್ರೀ ವಿನಾಯಕ ಜನಾರ್ದನ ಸದಾಶಿವ ದೇವಸ್ಥಾನ ಫಲ್ಗುಣಿ ತಟದಲ್ಲಿರುವ ದೇವಸ್ಥಾನವಾಗಿದೆ. ಇತಿಹಾಸ ಪ್ರಸಿದ್ಧ ಶ್ರೀ ಕ್ಷೇತ್ರ ಪೊಳಲಿ 1000 ಸೀಮೆಗೆ ಒಳಪಟ್ಟು ಅದರ 16 ಉಪ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಒಂದಾಗಿದೆ.
ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ.
ಅನಾದಿ ಕಾಲದಲ್ಲಿ ಬಹಳ ಶ್ರೀಮಂತಿಕೆಯಲ್ಲಿದ್ದ ಈ ದೇವಸ್ಥಾನಕ್ಕೆ 1000 ಮುಡಿಯ ಆಸ್ತಿ ಇತ್ತು ಎಂಬುದು ಹಿರಿಯರಿಂದ ತಿಳಿದುಬರುತ್ತದೆ. ಕರ್ನಾಟಕ ಸರ್ಕಾರದಿಂದ ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದ ದೇವಳ ಇದಾಗಿದೆ.
ಕೃಷ್ಣ ನರಸಹಾಯಕ ದೇವಕೀ ಸುತ ಕೃಷ್ಣ ಕಾರುಣ್ಯಾಂಬುಧೇ ಕಂಸನಾಶನ ಕೃಷ್ಣ ದ್ವಾರಕಾಸ್ಥಿತ ಪಾವನಾತ್ಮಕ ಕೃಷ್ಣ.
ಪೊಳಲಿ ರಮಣತಂತ್ರಿಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರದ ಉತ್ಸವಾದಿಗಳು ನಡೆಯುತ್ತದೆ.
ಕೃಷ್ಣ ದೇಹಿ ಮಂಗಳಂ ತ್ವತ್ಪದಾಂಬುಜಂ ಕೃಷ್ಣ ಶ್ಯಾಮಕೋಮಲಂ ಭಕ್ತವತ್ಸಲ ಕೃಷ್ಣ ಕಾಮ್ಯದಾಯಕ ಪಾಲಿಸೆ.
ಅಮ್ಮುಂಜೆಗುತ್ತು ಶಂಕರಶೆಟ್ಟಿಯವರ ನೇತೃತ್ವದಲ್ಲಿ 1994ರಲ್ಲಿ ಇಲ್ಲಿ ಬ್ರಹ್ಮಕಲಶ ನೆರವೇರಿತು.
ನಿವಾರಣ ತತ್ವ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಶ್ರೀ ಕ್ಷೇತ್ರದ ಅಧ್ಯಕ್ಷರು ಆಡಳಿತ ಮುಖ್ಯಸ್ಥರು ಆದ ಡಿ ನಾಗೇಶ್ ರಾವ್ ಕ್ಷೇತ್ರದ ಕುರಿತು ಈ ರೀತಿ ಹೇಳುತ್ತಾರೆ.
ಈ ದೇವಸ್ಥಾನದ ಈ ಸಲ ಜೀರ್ಣೋದ್ಧಾರ ಮಾಡಿ ಬ್ರಹ್ಮಕಲಶ ಮಾಡುವುದೆಂದು ನಾವು ಸಂಕಲ್ಪ ಮಾಡಿರುವೆವು. ಅದೇ ಪ್ರಕಾರ ಮೊನ್ನೆ ತಾಂಬೂಲ ಪ್ರಶ್ನೆಯಲ್ಲಿಟ್ಟು ಅದರಲ್ಲಿ ಬೇಕಾದ ಪ್ರಾಯಶ್ಚಿತ್ತ ಹೋಮಾದಿಗಳನ್ನು ಮೇ ತಿಂಗಳಲ್ಲಿ ನಡೆಸಿ ನಂತರ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೊಳ್ಳುವುದೆಂದು ಅಭಿಪ್ರಾಯಪಟ್ಟಿರುವೆವು. ಅದೇ ರೀತಿ ಮುಂದುವರಿಸಿಕೊಂಡು ಹೋಗುವುದೆಂದು ನಾವು ಸಮಿತಿ ಪ್ರಕಾರ ನಿರ್ಧಾರ ಮಾಡಿರುವೆವು.
ಪ್ರಿಯವಾಸ ಶಿವ ಐಶ್ವರ್ಯಾಶ್ರಯ ಚಿನ್ಮಯ ಚಿದ್ಘನ ಅಚ್ಯುತಾನಂತ ಮಹೇಶ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಓಂಕಾರ ಪ್ರಿಯ ಉರಗ ವಿಭೂಷಣ ಹ್ರೀಂಕಾರಾದಿ ಮಹೇಶ ಶಿವ ಔರಸಲಾಲಿತ ಅಂತಕನಾಶನ ಗೌರಿ ಸಮೇತ ಗಿರೀಶ ಶಿವ ಅಂಬರವಾಸ.
ಶ್ರೀ ಕ್ಷೇತ್ರದ ಎದುರಿನಲ್ಲಿ ನಾಗದೇವರನ್ನ ನೋಡಬಹುದು. ಪಕ್ಕದಲ್ಲಿಯೇ ಅಶ್ವತ್ಥ ವೃಕ್ಷವೂ ಇದೆ.
ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ.
ದೇವಸ್ಥಾನದ ಹಿಂಬದಿಯಲ್ಲಿ ಮರಳು ಜುಮಾದಿ ಗುಡಿ, ಪಕ್ಕದಲ್ಲಿಯೇ ರಕ್ತೇಶ್ವರಿ ಗುಡಿಯನ್ನ ಕಾಣಬಹುದು.
ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಕಮಲಾಕ್ಷಾರ್ಚಿತ ಕೈಲಾಸ ಪ್ರಿಯ ಕರುಣಾಸಾಗರ ಕಾಂತಿ ಶಿವ ಖಡ್ಗಶೂಲ ಮೃಗಧಕ್ಕಾದ್ಯಾಯುಧ ವಿಕ್ರಮ ರೂಪ ವಿಶ್ವೇಶ ಶಿವ.
ಶ್ರೀ ಕ್ಷೇತ್ರದ ಭಕ್ತರಲ್ಲಿ ಒಬ್ಬರಾದ ಬಿ ಜನಾರ್ದನ ಅಮ್ಮುಂಜೆ ಈ ರೀತಿ ಹೇಳ್ತಾರೆ.
ನಮ್ಮ ಈ ಅಮ್ಮುಂಜೆ ಗ್ರಾಮದಲ್ಲಿರುವ ಶ್ರೀ ವಿನಾಯಕ ಜನಾರ್ದನ ಸದಾಶಿವ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲಾ ಬಂಟ್ವಾಳ ತಾಲೂಕಿನ ಅಮ್ಮುಂಜೆ ಗ್ರಾಮದಲ್ಲಿದೆ. ಇದು ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ 16 ದೇವಸ್ಥಾನಗಳಲ್ಲಿ ಇದು 3 ದೇವಸ್ಥಾನ, ವಿನಾಯಕ ಜನಾರ್ದನ ಸದಾಶಿವ ದೇವಸ್ಥಾನ. ಇದು ಪೊಳಲಿ ದೇವಸ್ಥಾನಕ್ಕೂ ಈ 3 ದೇವಸ್ಥಾನಕ್ಕೂ ಒಂದು ಅವಿನಾಭಾವವಾದ ನಂಟಿದೆ. ಇದಕ್ಕೆ ಸುಮಾರು 1000 ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಇಲ್ಲಿ ನಾವು ತಿಳಿದ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ, ಹಾಗೆಯೇ ಶ್ರೀ ಕ್ಷೇತ್ರ ಪೊಳಲಿಯ ಪುಸ್ತಕದಲ್ಲಿರುವ ಪ್ರಕಾರ ಇದು ಪೊಳಲಿ ಸೀಮೆಯ ದೇವಸ್ಥಾನಕ್ಕೆ ಒಳಪಟ್ಟಂತಹ ದೇವಸ್ಥಾನವಾಗಿದ್ದು, ಇದರ ಎಲ್ಲ ಕಾರ್ಯಕ್ರಮಗಳು ಪ್ರತಿ ವರ್ಷದ ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ ಈ ದೇವಸ್ಥಾನದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಬಹಳ ಕಾರಣಿಕವಾದಂತಹ ಕ್ಷೇತ್ರ. ಇಲ್ಲಿಯ ಪ್ರಧಾನ ದೇವರು ಜನಾರ್ದನ ದೇವರಾದರು. ಇಲ್ಲಿಯ ಹೆಚ್ಚು ಇದು ಪ್ರಸಿದ್ಧವಾಗಿರುವುದು ಅಮ್ಮುಂಜೆ ಗಣಪತಿ ದೇವಸ್ಥಾನ ಎನ್ನುವುದಾಗಿ. ಹಾಗೆ ಈ ವಿಷ್ಣು ದೇವಸ್ಥಾನ ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ಕಡಿಮೆ ಇರುವಂತಹ ದೇವಸ್ಥಾನ. ವಿಷ್ಣು ದೇವಸ್ಥಾನ ಎಲ್ಲಿಯೂ ನಮಗೆ ಕಂಡು ಬರುವುದಿಲ್ಲ, ಕೆಲವೇ ಕೆಲವು ದೇವಸ್ಥಾನಗಳು ಮಾತ್ರ ಇದೆ. ಅಂಥದ್ರಲ್ಲಿ ನಮ್ಮ ಈ ಅಮ್ಮುಂಜೆ ಗ್ರಾಮದಲ್ಲಿ ಇಂತಹ ಒಂದು ವಿಷ್ಣು ದೇವಸ್ಥಾನ ಇರುವುದು ಬಹಳ ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಪ್ರತಿ ವರ್ಷ ಜನವರಿ ತಿಂಗಳಲ್ಲಿ ಇಲ್ಲಿ ಗಣಪತಿ ದೇವರಿಗೆ ವಿಶೇಷವಾಗಿ ಅಪ್ಪದ ಪೂಜೆ ಬಹಳ ಪುರಾತನ ಕಾಲದಿಂದಲೂ ಇದು ನಡೆದುಕೊಂಡು ಬಂದಂತಹ ಒಂದು ಕಾರ್ಯಕ್ರಮ ಅಪ್ಪದ ಪೂಜೆ. ಇದಕ್ಕೆ ನಮ್ಮ ಗ್ರಾಮವಲ್ಲದೆ ನೆರೆಕರೆಯ ಬೇರೆ ಬೇರೆ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಈ ದೇವರ ಸೇವೆಯಲ್ಲಿ ಪಾಲ್ಗೊಳ್ತಾರೆ. ಫೆಬ್ರವರಿ ತಿಂಗಳಲ್ಲಿ ನಮ್ಮ ಸದಾಶಿವ ದೇವರಿಗೆ ಮಹಾಶಿವರಾತ್ರಿ ಉತ್ಸವ, ಮಧ್ಯಾಹ್ನ ಉತ್ಸವ ಇರ್ತದೆ, ರಾತ್ರಿ ರಂಗಪೂಜೆ ಇರ್ತದೆ. ಹೀಗೆ ಇದು ಬಹಳ ವಿಜೃಂಭಣೆಯಿಂದ ಜರುಗ್ತದೆ. ಮಾರ್ಚ್ ತಿಂಗಳಲ್ಲಿ ವಿಷ್ಣು ದೇವರಿಗೆ ಇಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಜರುಗಿ ರಾತ್ರಿ ಕಟೀಲು ಮೇಳದವರಿಂದ ಯಕ್ಷಗಾನ ಬಯಲಾಟ ಜರುಗ್ತದೆ. ಏಪ್ರಿಲ್ ತಿಂಗಳಲ್ಲಿ ನಮ್ಮ ಪೊಳಲಿಯ ಜಾತ್ರೆ. ಆ ಪ್ರಯುಕ್ತ ಇಲ್ಲಿ ಯಾವ ಕಾರ್ಯಕ್ರಮ ವಿಶೇಷ ಕಾರ್ಯಕ್ರಮ ಜರುಗುವುದಿಲ್ಲ, ಪೂಜಾ ಕಾರ್ಯಕ್ರಮಗಳು ಮಾತ್ರ ಜರುಗ್ತದೆ. ಹಾಗೆ ಮೇ ತಿಂಗಳಲ್ಲಿ ಸಾರ್ವಜನಿಕ ಶನೀಶ್ವರ ಪೂಜೆ ಇಲ್ಲಿ ಜರುಗ್ತದೆ. ಮತ್ತು ಮಳೆಗಾಲ ಕಳೆದ ನಂತರ ಇಲ್ಲಿ ದೀಪಾವಳಿ ಹಬ್ಬ, ತುಳಸಿ ಹಬ್ಬ, ಹಾಗೆ ನವೆಂಬರ್ ತಿಂಗಳಲ್ಲಿ ಇಲ್ಲಿ ಒಂದು ದೇವಸ್ಥಾನದ ಆಡಳಿತದ ಒಳಪಟ್ಟು ವಿನಾಯಕ ಭಜನಾ ಮಂಡಳಿ ಅಂತ ಇದೆ. ಅದರ ವತಿಯಿಂದ 24 ಗಂಟೆಗಳ ಕಾಲ ಏಕಾಹ ಭಜನೋತ್ಸವ ಜರುಗ್ತದೆ. ಹಾಗೆ ಮುಂದುವರಿದು ಡಿಸೆಂಬರ್ ತಿಂಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವೆಲ್ಲ ಹಮ್ಮಿಕೊಂಡಿರ್ತೇವೆ. ಇದೆಲ್ಲ ದೇವಸ್ಥಾನದ ಆಡಳಿತ ಮಂಡಳಿಯ ಉಸ್ತುವಾರಿಯಲ್ಲಿ ಅವರ ನಿರ್ದೇಶನದಂತೆ ಎಲ್ಲ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಈ ದೇವಸ್ಥಾನಕ್ಕೆ 1000 ವರ್ಷದ ಇತಿಹಾಸ ಇದ್ದರೂ ಅದು ತುಂಬ ಜೀರ್ಣಾವಸ್ಥೆಯಲ್ಲಿತ್ತು. ಅದನ್ನು ಪುನರ್ನಿರ್ಮಾಣ ಮಾಡಿದವರು ಆಗ ಮುಂಬೈಯಲ್ಲಿ ಉದ್ಯಮಿಯಾಗಿದ್ದಂತಹ ಅಮ್ಮುಂಜೆಗುತ್ತು ಸೋಮಶೇಖರ್ ಶೆಟ್ಟಿಯವರು. ಅದು ಪುನರ್ನಿರ್ಮಾಣ ಆಗಿ ಮೊನ್ನೆ ಫೆಬ್ರವರಿ 2024ಕ್ಕೆ 30 ವರ್ಷ ಆಯಿತು. ಇದು ಈಗ 31ನೇ ವರ್ಷ. ಆಗ ಇದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಬೇಕು, ಬ್ರಹ್ಮಕಲಶೋತ್ಸವ ಮಾಡಬೇಕು ಎನ್ನುವಂತಹ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೆ ಅದರ ಪುನರ್ನಿರ್ಮಾಣದ ರೂವಾರಿಯಾದಂತಹ ಸೋಮಶೇಖರ್ ಶೆಟ್ಟಿಯವರ ಆಶಯದಂತೆ ಮೊನ್ನೆ ನಮ್ಮ ಆಡಳಿತ ಮುಕ್ತೇಸರರು ಹೇಳಿದ ಹಾಗೆ ಅದರ ಎಲ್ಲ ಪ್ರಶ್ನಾ ಚಿಂತನೆ ಆಗಿದೆ. ಇನ್ನು ಪುನರ್ನಿರ್ಮಾಣದ ಕಾರ್ಯಕ್ಕೆ ನಾವು ಉದ್ಯುಕ್ತರಾಗಲಿಕ್ಕಿದ್ದೇವೆ. ಊರ ಪರ ಊರ ಎಲ್ಲ ದಾನಿಗಳ ಸಹಕಾರದಿಂದ ಹಾಗೆ ಎಲ್ಲ ಭಗವದ್ಭಕ್ತರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಅದಕ್ಕಿಂತಲೂ ವಿಶೇಷವಾಗಿ ಪೊಳಲಿ ಮಹಾಮಾತೆಯ ಅನುಗ್ರಹ ಹಾಗೂ ಈ ಕ್ಷೇತ್ರದ ವಿನಾಯಕ ಜನಾರ್ದನ ಸದಾಶಿವ ದೇವರ ಹಾಗೂ ಪರಿವಾರ ದೈವಗಳ ಕೃಪಾಶೀರ್ವಾದದಿಂದ ಇದು ನೆರವೇರ್ತದೆ ಎನ್ನುವಂಥ ಆಶಯ ನಮ್ಮದು.
ಗಂಗಾಗಿರಿಸುತ ವಲ್ಲಭ ಗುಣಹಿತ ಶಂಕರ ಸರ್ವಜನೇಶ ಶಿವ ಘಾತಕ ಭಂಜನ ಪಾತಕ ನಾಶನ ಗೌರಿ ಸಮೇತ ಗಿರೀಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ನಾನಾಶ್ರಿತ ಶ್ರುತಿ ಮೌಳಿ ವಿಭೂಷಣ ವೇದ ಸ್ವರೂಪ ವಿಶ್ವೇಶ ಶಿವ ಚಂಡ ವಿನಾಶನ ಸಕಲ ಜನಪ್ರಿಯ ಮಂಡಲಾಧೀಶ ಮಹೇಶ ಶಿವ ಛತ್ರ ಕಿರೀಟ ಸುಕುಂಡಲ ಶೋಭಿತ ಪುತ್ರ ಪ್ರಿಯ ಭುವನೇಶ ಶಿವ ಜನ್ಮ ಜರಾ ಮೃತಿನಾಶನ ಕಲ್ಮಶರಹಿತ ತಾಪ ವಿನಾಶ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಝಂಕಾರಾಶ್ರಯ ಭೃಂಗಿರಿಟ ಪ್ರಿಯ ಓಂಕಾರೇಶ ಮಹೇಶ ಶಿವ ಜ್ಞಾನಾಜ್ಞಾನ ವಿನಾಶಕ
1000 ವರ್ಷಗಳ ಇತಿಹಾಸ ಇರುವ ಸದಾಶಿವ ದೇವರನ್ನ ಇಲ್ಲಿ ನಾವು ಕಾಣಬಹುದು.
ದೀನ ಜನ ಪ್ರಿಯ ದೀಪ್ತ ಶಿವ ಟಂಕಾದ್ಯಾಯುಧ ಧಾರಣ ಸತ್ವರ ಹ್ರೀಂಕಾರಾದಿ ಸುರೇಶ ಶಿವ ಟಂಕ ಸ್ವರೂಪ ಸಹಕಾರೋತ್ತಮ ವಾಗೀಶ್ವರ ವರದೇಶ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಪ್ರಶ್ನಾ ಚಿಂತನೆಯಲ್ಲಿ ಸದಾಶಿವ ದೇವಸ್ಥಾನವನ್ನ ಶ್ರೀ ವಿನಾಯಕ ಜನಾರ್ದನ ದೇವಸ್ಥಾನದ ಪಕ್ಕದಲ್ಲಿಯೇ ನಿರ್ಮಿಸಬೇಕು ಎಂದು ತಿಳಿದು ಬಂತು. ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶಶಿಧರ ಭಟ್ ಪೂಜಾ ವಿಧಿವಿಧಾನಗಳ ಬಗ್ಗೆ ವಿವರಿಸೋದು ಹೀಗೆ.
ಓಂ ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮಹಾಗಣಪತಿ ಮಂ ಪ್ರಾರ್ಥನಂ ಸಮರ್ಪಯಾಮಿ. ಶಾಂತಾಕಾರಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧ್ಯಾನಗಂ ವಂದೇ ವಿಷ್ಣುಂ ಭವಹರಿಂ ಸರ್ವಲೋಕೈಕನಾಥ ನಮಃ. ವಿಷ್ಣುವೇ ನಮಃ. ಹರಶಂಭೋ ಮಹಾದೇವ ಶಿವಶಂಕರ ಅರುಣಮಾಲಾಧರ ಪಾರ್ವತಿ ವಲ್ಲಭ ಗಜಚರ್ಮಾಂ ಹ್ರೀಂ ಶುದ್ರಾಯ ನಂ ಪ್ರಾರ್ಥನಂ ಸಮರ್ಪಯಾಮಿ. ಆಗಲಿ ಕ್ಷೇತ್ರದಲ್ಲಿ ನಮ್ಮ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಆರಾಧನೆ ಮಾಡಿಕೊಂಡು ಬರುವಂಥ ಆ ಮಹಾಗಣಪತಿ ಮಹಾಜನ ಮಹಾದಾಶುದ್ರಯವರು ಇವರು ಮೂರು ಕ್ಷೇತ್ರ ಈ ಕ್ಷೇತ್ರದಲ್ಲಿ ಉತ್ತಮ ರೀತಿಯಲ್ಲಿ ದೇವರ ಅನುಗ್ರಹ ಎಲ್ಲ ನಡೀತಾ ಉಂಟು. ಇಲ್ಲಿ ವಿಶೇಷವಾಗಿ ದೇವರಿಗೆ ಯಾವುದಾದ್ರು ಕೆಲಸ ಆಗಬೇಕಾದ್ರೆ ದೇವರ ಸನ್ನಿಧಿಯಲ್ಲಿ ಬಂದು ಅಪ್ಪದ ಪೂಜೆ, ಗಣಪತಿಗೆ ವಿಶೇಷವಾಗಿ ಅಪ್ಪದ ಪೂಜೆ ಅಂತ ಹರಕೆ ಅಂತ ಹೇಳಿದರೆ ಅವರಿಗೆ ಪ್ರಸಾದ ಕೊಟ್ಟರೆ ಅವರಿಗೆ ಕೆಲವು ಕೆಲಸ ಎಲ್ಲ ಆಗ್ತದೆ. ಅವರ ಆರೋಗ್ಯ ಸಮಸ್ಯೆ ಆಗಲಿ ಅಲ್ಲ ಯಾವುದಾದ್ರೂ ಕೆಲಸ ಆಗಬೇಕಾದ್ರೆ ಗೃಹ ನಿರ್ಮಾಣದ್ದು ಇತ್ಯಾದಿ ಕೆಲಸ ಆಗಬೇಕಾದ್ರೆ ಗಣಪತಿಗೆ ವಿಶೇಷವಾಗಿ ಆ ಗಣಹೋಮ ಇಲ್ಲಾಂದರೆ ಅಪ್ಪದ ಸೇವೆ ಮಾಡಿದರೆ ಆ ಕಾರ್ಯಕ್ರಮ ಎಲ್ಲ ಅತಿ ಶೀಘ್ರವಾಗಿ ಆಗ್ತದೆ. ಹಾಗೆ ವಿಷ್ಣುದೇವರ ಸಾನ್ನಿಧ್ಯದಲ್ಲಿ ವಿಷ್ಣುದೇವರಿಗೆ ಯಾವುದಾದ್ರೂ ಗೃಹ ಪ್ರವೇಶದ ಇಲ್ಲದೆ ಮದುವೆ ಸಮಾರಂಭಕ್ಕೆ ಅಡೆತಡೆ ಇದ್ದರೆ ಅದನ್ನೆಲ್ಲ ಪರಿಹಾರಕ್ಕೆ ಆ ವಿಷ್ಣುದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ದೇವರಿಗೆ ಕ್ಷೀರ ಪಾಯಸ, ಆ ಹಾಲು ಪಾಯಸ ಸೇವೆ ಉಂಟು. ಆ ಹಾಲು ಪಾಯಸ ಸೇವೆಯನ್ನು ಕೊಟ್ಟರೆ ಅತಿ ಶೀಘ್ರ ಮುಖೇನ ವಿವಾಹ ಸಂಭ್ರಮ ಎಲ್ಲ ಆಗ್ತದೆ. ಆ ಕೆಲವರಿಗೆ ಆದ ನಿದರ್ಶನಗಳೆಲ್ಲ ಉಂಟು. ಹಾಗೆ ಸದಾಶಿವ ದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಅವರಿಗೆ ರುದ್ರಾಭಿಷೇಕ ಸೇವೆ, ಕೆಲವು ಕಷ್ಟಗಳೆಲ್ಲ ಶನಿದೋಷ ಇತ್ಯಾದಿ ಎಲ್ಲ ಪರಿಹಾರ ಇದ್ದರೆ ಈಶ್ವರ ದೇವನಿಗೆ ಎಳ್ಳೆಣ್ಣೆ ಕೊಟ್ಟು ದೇವರಿಗೆ ನಂದದೀಪವನ್ನು ಕೊಟ್ಟರೆ ಅವರಿಗೆ ಬರುವಂಥ ಶನಿಗ್ರಹಾಚಾರ ಇತ್ಯಾದಿಗಳೆಲ್ಲ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ತುಂಬ ಭಕ್ತಾದಿ ಬಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪ್ರಸಾದ ತೆಗೆದುಕೊಂಡು ಹೋಗ್ತಾರೆ. ಅವರಿಗೆ ಕೆಲಸ ಇಲ್ಲ. ಇನ್ನು ಮುಂದೆ ದೇವಸ್ಥಾನ ಎಲ್ಲ ಜೀರ್ಣೋದ್ಧಾರ ಆಗಬೇಕಂತ ನಾವೆಲ್ಲ ಊರವರಿದ್ದು ಹಾಗೆ ಮಂಡಳಿಯವರಿದ್ದೆ ಜೀರ್ಣೋದ್ಧಾರ ಮಾಡಬೇಕು ಸಂಕಲ್ಪ ಮಾಡಿದೆ. ಜೀರ್ಣೋದ್ಧಾರ ಮಾಡುವ ಸಂದರ್ಭದಲ್ಲಿ ದೇವರಿಗೆ ವಿಶೇಷವಾಗಿ ಆ ಗಣಪತಿ ದೇವರ ಗುಡಿಯನ್ನು ಸ್ವಲ್ಪ ವಿಶೇಷವಾಗಿ ನವೀಕರಿಸಲಿಕ್ಕುಂಟು. ಹಾಗೆ ಇಲ್ಲಿ ವಿಷ್ಣು ದೇವರ ಸಾನ್ನಿಧ್ಯದಲ್ಲಿ ಕೆಲವು ವಿಶೇಷವಾಗಿ ಆ ದೇವರ ಬಿಂಬ ಅದಕ್ಕೆಲ್ಲ ಜೀರ್ಣೋದ್ಧಾರ ಬಿಂಬ ಎಲ್ಲ ವಿಘ್ನವಿರುವುದರಿಂದ ಅದಕ್ಕೆಲ್ಲ ಕೆಲವು ಭಿನ್ನ ಸಂಧಾನ ಇತ್ಯಾದಿ ರೀತಿಯಲ್ಲಿ ಮಾಡಿ ದೇವರ ವಿಶೇಷವಾಗಿ ಬಿಂಬ ಪ್ರತಿಷ್ಠೆ ಮಾಡಿ ಹಾಗೆ ಸದಾಶಿವ ದೇವರ ಸಾನ್ನಿಧ್ಯವನ್ನು ಅಲ್ಲಿಂದ ಅಲ್ಲಿ ದೇವರಲ್ಲಿ ಅಲ್ಲಿ ಎಲ್ಲ ಅಶುದ್ಧವೆಲ್ಲ ಇರೋದು ಜಾಸ್ತಿ, ಅಶುದ್ಧ ಆಗುವ ಜಾಸ್ತಿ ಕಾರಣ ಇರೋದ್ರಿಂದ ಪ್ರಶ್ನಾಚಿಂತನ ಮೂಲಕ ಈ ದೇವರ ಸಾನ್ನಿಧ್ಯಕ್ಕೆ ಇಲ್ಲಿಗೆ ಬಂದು ಆ ದೇವರ ಸಾನ್ನಿಧ್ಯವನ್ನು ಇಲ್ಲಿಯೇ ಪ್ರತಿಷ್ಠೆ ಮಾಡಿ ಮುಂದಕ್ಕೆ ಉತ್ತಮ ರೀತಿಯ ದೇವಾಲಯನ ನಿರ್ಮಾಣ ಮಾಡಬೇಕಾಗಿ ಸಂಕಲ್ಪ ಎಲ್ಲ ಉಂಟು. ಆ ಜ್ಯೋತಿಷ್ಯ ಮುಖ ನಮಗೆ ತಿಳಿದು ಬಂದಿದೆ. ಆ ಜ್ಯೋತಿಷ್ಯ ಮುಖ ತಿಳಿದು ಬಂದ ಪ್ರಕಾರ ಇನ್ನು ಮುಂದೆ ಅದಕ್ಕೆ ಬೇಕಾಗುವ ಕೈಂಕರ್ಯಗಳನ್ನೆಲ್ಲ ಮಾಡಲಿಕ್ಕೆ ಅಂತ ಅದಕ್ಕೆ ಊರಿನವರು ಹಾಗೆ ಅದಕ್ಕೆ ಸಂಬಂಧಪಟ್ಟವರು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡಿ ಆ ದೇವರ ಆ ವಿನಾಯಕ ಜನಾರ್ದನ ಸದಾಶಿವ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲ ಕಾರ್ಯದಲ್ಲಿ ದೇವರ ಎಲ್ಲ ಕಾರ್ಯದಲ್ಲಿ ಭಕ್ತವರು ಹಾಗೆ ಊರಿನಲ್ಲಿ ಪರವೂರಿನವರೆಲ್ಲ ಸಹಕಾರ ಕೊಟ್ಟು ವಿಶೇಷವಾಗಿ ಆ ದೇವರ ಬ್ರಹ್ಮಕಲಶೋತ್ಸವ ಅದಕ್ಕೆಲ್ಲರೂ ಊರಿನವರೆಲ್ಲ ಭಾಗಿಯಾಗಿ ದೇವರ ಅನುಗ್ರಹಕ್ಕೆ ಪಾತ್ರ ಆಗಬೇಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ.
ದಂಭ ವಿನಾಶನ ಡಿಂಡಿಮ ಭೂಷಣ ಅಂಬರವಾಸ ಚಿದೀಶ ಶಿವ ಢಂ ಢಂ ಢಮರುಕಧರಣೀ ನಿಶ್ಚಲ ಢುಂಢಿ ವಿನಾಯಕ ಸೇವ್ಯ ಶಿವ ನಳಿನ ವಿಲೋಚನ ನಟನ ಮನೋಹರ ಅಳಿಕುಲ ಭೂಷಣ ಅಮೃತ ಶಿವ.
ಶ್ರೀ ಕ್ಷೇತ್ರದಲ್ಲಿ ಪ್ರಧಾನ ದೇವರಾಗಿ ಜನಾರ್ದನ ದೇವರನ್ನ ನೋಡಬಹುದು. ಶ್ರೀ ಕ್ಷೇತ್ರದ ಒಳ ಪ್ರವೇಶಿಸಿದ್ರೆ ಶ್ರೀ ವಿನಾಯಕ ದೇವರ ಗುಡಿಯನ್ನ ಕಾಣಬಹುದು.
ಓಂಕಾರನಾದ ಪ್ರಿಯ ಹೇ ಗಣಪ, ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಧಿಮಿ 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 ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಭಕ್ತಿಯ ಧೂಪ.
ಶ್ರೀ ವಿನಾಯಕ ದೇವರಿಗೆ ಪಂಚಕಜ್ಜಾಯ ಪ್ರಸಾದ ಬಹಳ ಪ್ರಸಿದ್ಧ. ಸಾಮೂಹಿಕ ಅಪ್ಪದ ಪೂಜೆ, ಸತ್ಯನಾರಾಯಣ ಪೂಜೆ, ಶನೀಶ್ವರ ಪೂಜೆ ಇಲ್ಲಿ ನಡೆಯೋದು ವಿಶೇಷ.
ಹೇ ಪ್ರಭೋ ನಿನಗಿದೋ ನಮ್ಮ ನಮಸ್ಕಾರ, ಹೇ ಪ್ರಭೋ ನಿನಗಿದೋ ನಮ್ಮ ನಮಸ್ಕಾರ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಗುಮೊಗದಿಂದ.
ಶ್ರೀ ಕಟೀಲು ಮೇಳದ ಯಕ್ಷಗಾನ ಬಯಲಾಟವೂ ಇಲ್ಲಿ ನಡೆಯುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಭಕ್ತರಿಂದ ಹಾಲು ಪಾಯಸ, ಎಳ್ಳೆಣ್ಣೆ ಸೇವೆ ವಿಶೇಷ ಸೇವೆಗಳಲ್ಲೊಂದು. ಪ್ರತಿ ಶನಿವಾರ ಭಜನೆ ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತೆ.
ಕೃಷ್ಣ ಜನ್ಮ ಮೋಚನ.
ಭಕ್ತದಾಸನ ಕೃಷ್ಣ ಹರಸು ನೀ ಸದಾ, ಕಾದು ನಿಂತೆನ ಕೃಷ್ಣ ಸಲಹೆಯ ವಿಭೋ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ, ಜನ ವಿಮೋಚನ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ, ನಯನ ಮೋಹನ ಕೃಷ್ಣ ನೀರಜೇಕ್ಷಣ.
ಕೃಷ್ಣ ರಾಧಿಕಾಪತೆ ಜನ ವಿಮೋಚನಾ ಕೃಷ್ಣ ಜನ್ಮ ಮೋಚನಾ ಜಯ ಜನಾರ್ದನ.
ಊರ ಪರವೂರ ಭಕ್ತಾದಿಗಳು ಶ್ರೀ ಕ್ಷೇತ್ರದಲ್ಲಿ ಹಲವು ಸೇವೆಗಳನ್ನು ಶ್ರೀದೇವರಿಗೆ ಸಲ್ಲಿಸುತ್ತಾ ಬಂದಿದ್ದಾರೆ. ಶ್ರೀ ವಿನಾಯಕ ಜನಾರ್ದನ ಸದಾಶಿವ ದೇವರು ನಂಬಿದ ಭಕ್ತರ ಕಷ್ಟಗಳನ್ನು ಹೋಗಲಾಡಿಸಿ ಸುಖ, ಶಾಂತಿ, ಸಮೃದ್ಧಿಯನ್ನ ಕರುಣಿಸಲಿ.
ಯತಿ ಜನ ಹೃದಯ ನಿವಾಸಿತ ಈಶ್ವರ ವಿಧಿ ವಿಷ್ಣಾದಿ ಸುರೇಶ ಶಿವ ರಾಮೇಶ್ವರ ರಮಣೀಯ ಮುಖಾಂಬುಜ ಸೋಮೇಶ್ವರ ಸುಕೃತೇಶ ಶಿವ ಲಂಕಾಧೀಶ್ವರ ಸುರಗಣ ಸೇವಿತ ಲಾವಣ್ಯಾಮೃತ ಲಸಿತ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ವರದ ಭಯಕರ ವಾಸುಕಿ ಭೂಷಣ ವನಮಾಲಾದಿ ವಿಭೂಷ ಶಿವ ಶಾಂತಿ ಸ್ವರೂಪ ಜಗತ್ರಯ ಚಿನ್ಮಯ ಕಾಂತಿಮತಿ ಪ್ರಿಯ ಕನಕ ಶಿವ ಷಣ್ಮುಖ ಜನಕ ಸುರೇಂದ್ರ ಮುನಿ ಪ್ರಿಯ ಷಡ್ಗುಣ್ಯಾದಿ ಸಮೇತ ಶಿವ ಸಂಸಾರ ನವನಾಶನ ಶಾಶ್ವತ ಸಾಧು ಹೃದಿ ಪ್ರಿಯ ವಾಸ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಬಾಯ್ಲ್ಡ್ ರೈಸ್.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.